Booker Prize twenty twenty-five is Heart Lamp by Banu Mushtaq, translated by Deepa Bhasthi.
ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಗೆದ್ದಿರುವ ಕನ್ನಡದ ಪ್ರಮುಖ ಲೇಖಕಿ ಬಾನು ಮುಷ್ತಾಕ್. ಲಂಡನ್. ಕನ್ನಡದ ಹೆಸರಾಂತ ಸಾಹಿತಿ ಬಾನು ಮುಷ್ತಾಕ್ ಅವರು ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿಗೆ ಭಾಜನರಾಗಿದ್ದಾರೆ. ಅವರ ಸಣ್ಣ ಕತೆಗಳ ಅನುವಾದಿತ ಸಂಕಲನ ಹಾರ್ಟ್ ಲ್ಯಾಂಪ್ಗೆ ಈ ಪ್ರಶಸ್ತಿ ಲಭಿಸಿದೆ. ಇದರೊಂದಿಗೆ ಇದೇ ಮೊದಲ ಬಾರಿಗೆ ಕನ್ನಡದ ಕೃತಿಗೆ ಈ ಪ್ರಶಸ್ತಿ ದೊರೆತಂತಾಗಿದೆ. ಪ್ರಶಸ್ತಿಯು ಅಂದಾಜು ರೂಪಾಯಿ ಐವತ್ತೇಳು ಪಾಯಿಂಟ್ ಇಪ್ಪತ್ತೆಂಟು ಲಕ್ಷ, ಅಂದರೆ ಐವತ್ತು ಸಾವಿರ ಪೌಂಡ್ ನಗದು ಒಳಗೊಂಡಿದೆ. ಹತ್ತೊಂಬತ್ತು ನೂರ ತೊಂಬತ್ತು ಮತ್ತು ಎರಡು ಸಾವಿರದ ಇಪ್ಪತ್ತ್ಮೂರರ ನಡುವೆ ಪ್ರಕಟಗೊಂಡ ಹನ್ನೆರಡು ಕತೆಗಳನ್ನೊಳಗೊಂಡ ಈ ಸಂಕಲನವನ್ನು ದೀಪಾ ಭಸ್ತಿ ಅವರು ಕನ್ನಡದಿಂದ ಇಂಗ್ಲಿಷ್ಗೆ ಅನುವಾದಿಸಿದ್ದಾರೆ. ಮುಸ್ಲಿಂ ಸಮುದಾಯದ ಬಾಲಕಿಯರು ಹಾಗೂ ಹೆಣ್ಣು ಮಕ್ಕಳ ದೈನಂದಿನ ಬದುಕು ಈ ಕಥೆಯಲ್ಲಿ ಅನಾವರಣಗೊಂಡಿದೆ. ಟೇಟ್ ಮಾಡರ್ನ್ನಲ್ಲಿ ನಡೆದ ಸಮಾರಂಭದಲ್ಲಿ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಮುಷ್ತಾಕ್ ತಮ್ಮ ಗೆಲುವನ್ನು ವೈವಿಧ್ಯತೆಗೆ ದೊರೆತ ಜಯ ಎಂದು ಬಣ್ಣಿಸಿದ್ದಾರೆ. ಯಾವ ಕಥೆಯೂ ಸಣ್ಣದಲ್ಲ, ಅನುಭವದ ವಸ್ತ್ರದಲ್ಲಿ ಪ್ರತಿ ಎಳೆಯೂ ಇಡೀ ಕಥೆಯ ತೂಕವನ್ನು ಹೊಂದಿರುತ್ತದೆ ಎಂದು ನಂಬಿಕೆಯಿಂದಲೇ ಈ ಪುಸ್ತಕ ರೂಪುಗೊಂಡಿತು ಎಂದು ಹೇಳಿದ್ದಾರೆ. ನನ್ನ ಸುಂದರವಾದ ಭಾಷೆಗೆ ದೊರೆತ ಎಂತಹ ಸೊಗಸಾದ ಗೆಲುವು ಇದು ಎಂದು ಅನುವಾದಕಿ ಭಸ್ತಿ ಹರ್ಷ ವ್ಯಕ್ತಪಡಿಸಿದ್ದಾರೆ. ಫ್ರೆಂಚ್ನಿಂದ ಅನುವಾದವಾದ ಎರಡು ಕೃತಿಗಳು, ಜಪಾನ್, ಇಟಲಿ ಹಾಗೂ ಡ್ಯಾನಿಶ್ ಭಾಷೆಯ ತಲಾ ಒಂದು ಕೃತಿ ಶಾರ್ಟ್ ಲಿಸ್ಟ್ನಲ್ಲಿದ್ದವು. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನ ಅಂತಾರಾಷ್ಟ್ರೀಯ ಬೂಕರ್ ಪ್ರಶಸ್ತಿ ಗೆದ್ದಿರುವ ಕನ್ನಡದ ಪ್ರಮುಖ ಲೇಖಕಿ ಬಾನು ಮುಷ್ತಾಕ್ ಈ ಗೆಲುವು ಕನ್ನಡ ಸಾಹಿತ್ಯಕ್ಕೆ ಸಿಕ್ಕ ಗೆಲುವು ಎಂದು ಸಂತಸ ವ್ಯಕ್ತಪಡಿಸಿದ್ದಾರೆ.
ನಿಜವಾಗಿಯೂ ಇದೊಂದು ಐತಿಹಾಸಿಕವಾದಂಥ ಸಂದರ್ಭ. ಬಹುಶಃ ಏನು ನಾವು ಶತಶತಮಾನಗಳಿಂದ ಈ ಥರದ ಬುಕರ್ ಪ್ರಶಸ್ತಿ ಇದೆ ಅನ್ನೋದು ಕೂಡ ನಮಗೆ ಗೊತ್ತಿರಲಿಲ್ಲ, ಮತ್ತು ಅದರಲ್ಲಿ ಭಾಗವಹಿಸೋ ಪ್ರಕ್ರಿಯೆ ಕೂಡ ಗೊತ್ತಿರಲಿಲ್ಲ. ಭಾಗವಹಿಸಿದ್ದು ಆಗಿದೆ, ಇಂತಹ ಸಂತೋಷ ಕೂಡ ನಮಗೆ ದೊರಕಿದೆ. ಇಂತಹ ಸಂದರ್ಭದಲ್ಲಿ ಇದು ನನ್ನ ವೈಯಕ್ತಿಕವಾದಂತಹ ಸಂತೋಷಕ್ಕಿಂತಲೂ ನಾನು ಒಂದು ಕನ್ನಡದ ಗೆಲುವಿನ ಬಗ್ಗೆ ಬಹಳ ಸಂಭ್ರಮ ಪಡ್ತೀನಿ, ಸಂತೋಷ ಪಡ್ತೀನಿ. ಯಾಕೆಂದರೆ ಎಲ್ಲ ಜನರು ಕೂಡ ಇನ್ವಾಲ್ವ್ ಆಗಿ ಶೇರ್ ಮಾಡಿಕೊಂಡು ಸಂತೋಷ ಪಡ್ತಾ ಇರೋದು ನಿಜವಾಗಿಯೂ ಕನ್ನಡದ ಕಾರಣಕ್ಕೆ ಮತ್ತು ಕನ್ನಡದ ಬಗೆಗಿನ ನನ್ನ ಅಭಿಮಾನಕ್ಕೆ ಅಂತ ಹೇಳ್ಬಿಟ್ಟು ನಾನಾದರೂ ತಿಳಿತೀನಿ. ನೋಡಿ, ಈ ಸರಿ ಮೊಟ್ಟ ಮೊದಲ ಬಾರಿಗೆ ಕನ್ನಡ ಮತ್ತು ರೊಮೇನಿಯಾ ಎರಡು ಭಾಷೆಗಳು ಭಾಗವಹಿಸಿದ್ವು. ಮೊಟ್ಟ ಮೊದಲ ಅದೇ ಒಂದು ದೊಡ್ಡ ವಿಕ್ರಮ, ಮೊಟ್ಟ ಮೊದಲ ಬಾರಿಗೆ ಭಾಗವಹಿಸಿ ಲಾಂಗ್ ಲಿಸ್ಟ್ ಆಗಿದೆ ಅನ್ನುವಂಥದ್ದು. ಈಗ ಇಂತಹ ಅದ್ಭುತವಾದಂಥ ಒಂದು ಗಳಿಗೆ ಕನ್ನಡಕ್ಕೆ ಆಗಿರೋದ್ರ ಬಗ್ಗೆ ಈಗಾಗಲೇ ವಿಶಾಲವಾಗಿ ತನ್ನ ಎಲ್ಲ ರೆಕ್ಕೆಗಳನ್ನು ಹರಡಿ ಇಡೀ ವಿಶ್ವದ ಒಂದು ಆ ವ್ಯೋಮದಲ್ಲಿ ಹಾರಾಡ್ತಾ ಇರ್ತಕ್ಕಂಥ ಕನ್ನಡಕ್ಕೆ ಇದೊಂದು ವಿಶೇಷ ಗರಿ ಏನು ಪ್ರಾಪ್ತಿಯಾಗಿದೆ, ಅದು ನಿಜವಾಗಿಯೂ ಕೂಡ ಅಪಾರ ಸಂತೋಷ ಪಡ್ತಕ್ಕಂಥ, ಅಪಾರ ಅಭಿಮಾನ ಪಡ್ತಕ್ಕಂಥ ನಮ್ಮ ಎಲ್ಲರಿಗೂ ಕೂಡ ಅದ್ಭುತವಾದಂಥ ಸನ್ನಿವೇಶ ಅಂತ ತಿಳಿತೀವಿ.